ಮೊದಲನೇ ಪ್ರಶ್ನೆ ತಂಡ ಹೇಗೆ? ಭಾರತವು ಗುಲಾಮಗಿರಿಯಿಂದ ಮುಕ್ತಿ ಹೊಂದಿತು ಎಂಬುದು ಕ್ಷಮ್ ಸಂಭ್ರಮದ ಕ್ಷಣವಾದರೆ ಇಬ್ಬಾಗವಾಯಿತು ಎನ್ನುವುದು ದುಃಖಿಸುವ ಕ್ಷಣವಾಗಿದೆ ಎಂದು ಹೇಳಿದವರು ಯಾರು? ಭಾರತವು ಗುಲಾಮಗಿರಿಯಿಂದ ಮುಕ್ತಿ ಹೊಂದಿತು ಎನ್ನುವುದು
ಮಹಾತ್ಮ ಗಾಂಧೀಜಿ.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಬಿ ತಂಡಕ್ಕೆ, ಡಯಾರ್ಕಿ ಪದದ ಅರ್ಥವನ್ನ ತಿಳಿಸಿ.
ದ್ವಿಸರ್ಕಾರ.
ಸರಿಯಾದ ಉತ್ತರ. ಪ್ರಶ್ನೆ ಸಿ ತಂಡಕ್ಕೆ, ಸೈಮನ್ ಕಮಿಷನ್ ಏಕೆ ಆಯೋಗವಾಯಿತು? ಸರ್ ಜಾನ್ ಸೈಮನ್ ಕಮಿಷನ್ ಏಕೆ ಆಯೋಗವಾಯಿತು? ಬೇಗ ಹೇಳ್ಬೇಕು, ವರ್ಗಾವಣೆ ಆಗುತ್ತೆ ಇವೆಲ್ಲ ಪ್ರಶ್ನೆ. ಜಾನ್ ಸೈಮನ್ ಅವರ ಆಯೋಗ ಏಕೆ ರಚನೆ ಆಯಿತು? ಗೊತ್ತಿಲ್ಲ?
ಹತ್ತೊಂಬತ್ತು ಹತ್ತೊಂಬತ್ತರ ಕಾಯ್ದೆಯನ್ನು ವಿಮೋಚಿಸಲು
ವಿಮರ್ಶಿಸಲು ಮತ್ತೆ
ಮತ್ತು ಗಮನೀಯ ಸ್ಥಾನಮಾನ ನೀಡಬೇಕೆಂದು.
ಸರಿಯಾದ ಉತ್ತರ. ಪ್ರಶ್ನೆ ಡಿ ತಂಡಕ್ಕೆ, ಪ್ಲಾಸಿ ಕದನ ನಡೆದ ವರ್ಷ?
ಹದಿನೇಳುನೂರ ಐವತ್ತೇಳು.
ಸರಿಯಾದ ಉತ್ತರ. ಸಿ ತಂಡಕ್ಕೆ, ಈ ತಂಡಕ್ಕೆ ಪ್ರಶ್ನೆ, ಎರಡನೇ ದುಂಡು ಮೇಜಿನ ಸಮ್ಮೇಳನದ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡಿದ್ದರು?
ಅಂಬೇಡ್ಕರ್.
ಸರಿಯಾದ ಉತ್ತರ. ಮತ್ತೆ ಎ ತಂಡಕ್ಕೆ ಪ್ರಶ್ನೆ, ಸಾವಿರದ ಹತ್ತೊಂಬತ್ತರ ಕಾಯ್ದೆಯ ಏನೆಂದು ಕರೆಯುತ್ತಾರೆ? ಸಾವಿರದ ಹತ್ತೊಂಬತ್ತರ ಕಾಯ್ದೆಯನ್ನ ಏನೆಂದು ಕರೆಯುತ್ತಾರೆ? ಅದರ ಇನ್ನೊಂದು ಹೆಸರು ಯಾರು ಗೊತ್ತಿದೆ? ಬೇಗ ಹೇಳ್ಬೇಕು.
ಮಂಡ್ಯದ ಪರಸ್ಪರ ವರದಿಯನ್ನು.
ಸರಿಯಾದ ಉತ್ತರ. ಪ್ರಶ್ನೆ ಬಿ ತಂಡ ಬಿ ತಂಡಕ್ಕೆ, ಯಾವ ಪ್ಲಾನ್ ಪ್ರಕಾರ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು? ಯಾವ ಪ್ಲಾನ್ ಪ್ರಕಾರ ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡಲಾಯಿತು? ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಇಲ್ಲ ನಮಗೆ. ಸಮಯದ ಅಭಾವ ಇರೋದ್ರಿಂದ ತಂಡ ಸಿಗೆ ಬರ್ತೈತಿ ಪ್ರಶ್ನೆ ಹೇಳ್ರಿ. ಯಾವ ಪ್ಲಾನ್ ಪ್ರಕಾರ ಸಂವಿಧಾನದ ರಚನಾ ಸಮಿತಿಯನ್ನ ರಚಿಸಲಾಯಿತು? ಭಾರತದ ಸಂವಿಧಾನದ ರಚನಾ ಸಭೆಯ ರಚನೆ ಮಾಡಲಾಯಿತು ಯಾವ ಪ್ಲಾನ್ ಪ್ರಕಾರ? ತಂಡ ಬಿ.
ಮಧ್ಯಂತರ ಸರ್ಕಾರವನ್ನು ರಚಿಸುವ ಸಲುವಾಗಿ.
ಕ್ಯಾಬಿನೆಟ್ ಪ್ಲಾನ್ ಪ್ರಕಾರ.
ಸರಿಯಾದ ಉತ್ತರ.
ತಂಡ ನಿಮ್ಮ ತಂಡ ಪ್ರಶ್ನೆ ಕೇಳೋರು ಯಾರು? ಇಂಗ್ಲೆಂಡ್ನಲ್ಲಿ ಯಾವ ಪಕ್ಷವು ಬಹುಮತವನ್ನು ಪಡೆಯಿತು? ಇಂಗ್ಲೆಂಡ್ನಲ್ಲಿ ಯಾವ ಪಕ್ಷವು ಬಹುಮತವನ್ನು ಪಡೆಯಿತು?
ಲೇಬರ್ ಪಕ್ಷ.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ತಂಡ ಸಿಗೆ, ಡೊಮಿನಿಯನ್ ಡೊಮಿನಿಯನ್ ಪದದ ಅರ್ಥವನ್ನು ತಿಳಿಸಿ.
ಸ್ವಾತಂತ್ರ್ಯ.
ಸರಿಯಾದ ಉತ್ತರ. ಪ್ರಶ್ನೆ ಬಿ ತಂಡಕ್ಕೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಯಾವಾಗ ಸ್ಥಾಪನೆಯಾಯಿತು?
ಸಾವಿರದ ಆರುನೂರು.
ಸರಿಯಾದ ಉತ್ತರ. ಪ್ರಶ್ನೆ ಇ ತಂಡಕ್ಕೆ, ಸಾವಿರದ ಒಂಬೈನೂರ ಮೂವತ್ತೈದರ ಸರ್ಕಾರಿ ಕಾಯ್ದೆಯು ಎಷ್ಟು ವಿಧಿಗಳನ್ನು ಹೊಂದಿತ್ತು?
ಮುನ್ನೂರ ಎಪ್ಪತ್ತು.
ಮುನ್ನೂರ
ಎಪ್ಪತ್ತು.
ತಪ್ಪಾದ ಉತ್ತರ. ತಂಡ ಎಗೆ ಈಗ ವರ್ಗಾವಣೆ ಆಗ್ತಿದೆ. ಪ್ರಶ್ನೆ ಬಂದ್ಬಿಟ್ಟು, ಸಾವಿರದ ಒಂಬೈನೂರ ಮೂವತ್ತೈದರ ಸರ್ಕಾರಿ ಕಾಯ್ದೆಯು ಎಷ್ಟು ವಿಧಿಯನ್ನ ಹೊಂದಿತ್ತು? ವಿಧಿಗಳನ್ನ ಹೊಂದಿತ್ತು?
ಮುನ್ನೂರ ಎಂಬತ್ತ್ಮೂರು.
ತಪ್ಪಾದ ಉತ್ತರ.
ಮುನ್ನೂರ ಇಪ್ಪತ್ತೊಂದು.
ಸರಿಯಾದ ಉತ್ತರ. ತಂಡ ಈಗ ಹೇಗೆ ಪ್ರಶ್ನೆ ಹೋಗುತ್ತೆ. ಫೆಡರಲ್ ನ್ಯಾಯಾಲಯವು ಎಲ್ಲಿ ಸ್ಥಾಪನೆ ಆಯಿತು?
ಭಾರತದಲ್ಲಿ.
ದೆಹಲಿಯಲ್ಲಿ. ಸರಿಯಾದ ಉತ್ತರ. ತಂಡ ಬಿಗೆ, ಸರ್ ಸೈಮನ್ ಆಯೋಗವು ಯಾವಾಗ ಸ್ಥಾಪನೆ ಆಯಿತು? ಸೈಮನ್ ಆಯೋಗ.
ಹತ್ತೊಂಬತ್ತು ನೂರ ಇಪ್ಪತ್ತೆಂಟು.
ಹತ್ತೊಂಬತ್ತು ನೂರ ತಪ್ಪಾದ ಉತ್ತರ.
ಇಪ್ಪತ್ತು.
ಹತ್ತೊಂಬತ್ತು ನೂರ ಇಪ್ಪತ್ತೇಳು.
ಸರಿಯಾದ ಉತ್ತರ. ಪ್ರಶ್ನೆ ಸಿ ತಂಡಕ್ಕೆ, ಮೂರನೇ ದುಂಡು ಮೇಜಿನ ಸಮ್ಮೇಳನವು ಎಲ್ಲಿ ನಡೆದವು? ಮೂರು ದುಂಡು ಮೇಜಿನ ಸಮ್ಮೇಳನಗಳು ಎಲ್ಲಿ ನಡೆದವು?
ಲಂಡನ್.
ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಡಿ ತಂಡಕ್ಕೆ, ಫೆಡರಲ್ ಅಸೆಂಬ್ಲಿಯು ಕೆಳಸದನವಾಗಿದ್ದು ಎಷ್ಟು ಸದಸ್ಯರನ್ನು ಒಳಗೊಂಡಿರುತ್ತದೆ?
ನೂರ ನಲವತ್ನಾಲ್ಕು. ಅರವತ್ತು.
ತಪ್ಪಾದ ಉತ್ತರ.
ಮುನ್ನೂರ ಎಪ್ಪತ್ತೈದು.
ಒಬ್ಬರು ತಪ್ಪಾಗಿ ಹೇಳೋದು, ಒಬ್ಬರು ಬೇಡ, ರಾಂಗ್. ಒಂದ್ಸಲ ಅಷ್ಟೇ ಚಾನ್ಸ್ ಬರೋದು. ನಿಮಗೆ ಪ್ರಶ್ನೆ ಬರುತ್ತೆ ಅದು. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಈ ತಂಡಕ್ಕೆ, ಫೆಡರಲ್ ನ್ಯಾಯಾಲಯವು ಸ್ಥಾಪನೆಯಾದ ಸಂದರ್ಭದಲ್ಲಿ ಎಷ್ಟು ಹೆಚ್ಚುವರಿ ನ್ಯಾಯಾಧೀಶರನ್ನು ಹೊಂದಿತ್ತು? ಫೆಡರಲ್ ನ್ಯಾಯಾಲಯವು ಆರು.
ಆರು.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಕಾಂಗ್ರೆಸ್ ಪಕ್ಷವು ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ. ಪ್ರಶ್ನೆ ನೇರವಾಗಿ ಬಿ ತಂಡಕ್ಕೆ ಹೋಗುತ್ತೆ. ವೈಸ್ರಾಯರವರು ಕಾರ್ಯ ಕಾರ್ಯ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರು ಯಾರು? ವೈಸ್ರಾಯರವರ ಕಾರ್ಯಕಾರಿ.
ಪಂಡಿತ್ ಜವಾಹರ್ಲಾಲ್ ನೆಹರು.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಯಾವ ಕಾಯ್ದೆಯು ಭಾರತೀಯರ ಕಂಪನಿಯನ್ನ ವರ್ಗಾಯಿಸಿತು? ಯಾವ ಕಾಯ್ದೆಯು ಅಧಿಕಾರ ಕಂಪನಿಯನ್ನ ಕ್ರೌನ್ಗೆ ವರ್ಗಾಯಿಸಿತು? ಯಾವ ಕಾಯ್ದೆಯು?
ಸಾವಿರದ ಒಂಬೈನೂರ ನಲವತ್ತೇಳು.
ತಪ್ಪಾದ ಉತ್ತರ. ಡಿ ತಂಡಕ್ಕೆ, ಹತ್ತೊಂಬತ್ತು ನೂರ ಐವತ್ತೆಂಟರ ಕಾಯ್ದೆ ಸರಿಯಾದ ಉತ್ತರ.
ಹತ್ತೊಂಬತ್ತು ನೂರ ಐವತ್ತೆಂಟು.
ತಂಡ ಡಿಗೆ ಬರುತ್ತೆ. ಬೌಂಡರಿ ಕಮಿಷನ್ ಅಧ್ಯಕ್ಷತೆಯನ್ನು ಯಾರು ವಹಿಸಿದರು?
Sir
red ಸರಿಯಾದ ಉತ್ತರ. ತಂಡ ನೇರವಾಗಿ ಹೀಗೆ ಬರುತ್ತೆ. ಲಾರ್ಡ್ ಮೌಂಟ್ ಬ್ಯಾಟನ್ ರವರು ಭಾರತಕ್ಕೆ ಯಾವಾಗ ಬಂದರು? ಲಾರ್ಡ್ ಮೌಂಟ್ ಬ್ಯಾಟನ್ ರವರು ಭಾರತಕ್ಕೆ ಯಾವಾಗ ಬಂದರು?
ಹತ್ತೊಂಬತ್ತು ನೂರ ಮೂವತ್ತೈದು.
ತಪ್ಪಾದ ಉತ್ತರ. ಎ ತಂಡಕ್ಕೆ ವರ್ಗಾವಣೆ ಆಗುತ್ತೆ. ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತಕ್ಕೆ ಯಾವಾಗ ಬಂದರು?
ಹತ್ತೊಂಬತ್ತು ನೂರ ನಲವತ್ತೇಳು.
ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬರ್ತಾರೆ. ಸರಿಯಾದ ಉತ್ತರ. ಈಗ ಪ್ರಶ್ನೆ ಎ ತಂಡಕ್ಕೆ, ದ್ವಿತೀಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷರು ಭಾರತಕ್ಕೆ ಯಾರನ್ನ ಕಳುಹಿಸಿಕೊಟ್ಟರು? ದ್ವಿತೀಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷರು ಭಾರತಕ್ಕೆ ಯಾರನ್ನ ಕಳುಹಿಸಿದರು ಕಳುಹಿಸಿಕೊಟ್ಟರು? ಗೊತ್ತಿಲ್ವಾ? ಪ್ರಶ್ನೆ ವರ್ಗಾವಣೆ ಆಗುತ್ತೆ ಬಿ ತಂಡಕ್ಕೆ. ದ್ವಿತೀಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷರು ಭಾರತಕ್ಕೆ ಯಾರನ್ನ ಕಳುಹಿಸಿಕೊಡ್ತಾರೆ? ಗೊತ್ತಿಲ್ಲ. ತಪ್ಪಾದ ಆನ್ಸರ್. ಗೊತ್ತಿಲ್ಲ.
Sir doctor
ಸರಿಯಾದ ಉತ್ತರ. ಈಗ ಪ್ರಶ್ನೆ ಬಿ ತಂಡಕ್ಕೆ, ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರು?
Doctor B R Ambedkar.
ಸರಿಯಾದ ಉತ್ತರ. ಸಿಪಾಯಿ ದಂಗೆಯು ನಡೆದ ವರ್ಷ?
ಸಾವಿರದ ಒಂಬೈನೂರ ನಲವತ್ತೇಳು. ಅಲ್ಲ, ಸಾವಿರದ ಎಂಟುನೂರ ಐವತ್ತು.
ತಪ್ಪಾದ ಆನ್ಸರ್. ಒಂದೇ ಚಾನ್ಸ್.
ಸಾವಿರದ ಎಂಟುನೂರ ಐವತ್ತೇಳು.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಬಿ ತಂಡಕ್ಕೆ, ಸಾವಿರದ ಒಂಬೈನೂರ ಮೂವತ್ತೈದರ ಸರ್ಕಾರಿ ಕಾಯ್ದೆಯ ಮುಖ್ಯಾಂಶದಲ್ಲಿ ಶೇಷಾಧಿಕಾರವು ಯಾರ ಕೈಯಲ್ಲಿರ್ತಿತ್ತು?
ಗವರ್ನರ್.
ಜನರಲ್.
ಗವರ್ನರ್.
ಸರಿಯಾದ ಉತ್ತರ. ಮುಂದುವರೆದ ಪ್ರಶ್ನೆ ಈ ತಂಡಕ್ಕೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ?
Sardar Vallabhbhai Patel.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಪೂನಾ ಒಪ್ಪಂದವು ಯಾವಾಗ ಏರ್ಪಟ್ಟಿತು?
ಸಾವಿರದ ಒಂಬೈನೂರ ಮೂವತ್ತೆರಡು.
ಮುಂದೆ ಇದು
ಸೆಪ್ಟೆಂಬರ್
ಸರಿಯಾದ. ಬಿ ತಂಡಕ್ಕೆ ಪ್ರಶ್ನೆ ಹೋಗುತ್ತೆ, ಮಧ್ಯಂತರ ಸರ್ಕಾರ ಜಾರಿಗೆ ಬಂದ ವರ್ಷ? ಮಧ್ಯಂತರ ಸರ್ಕಾರ ಜಾರಿಗೆ ಬಂದ ವರ್ಷ. ಬಿ ತಂಡಕ್ಕೆ ಪ್ರಶ್ನೆ.
ಒಂಬತ್ತು
ಹತ್ತೊಂಬತ್ತು ನೂರ
ನಲವತ್ತೊಂದು.
ತಪ್ಪಾದ ಉತ್ತರ. ಸಿ ತಂಡಕ್ಕೆ ಪ್ರಶ್ನೆ, ಮಧ್ಯಂತರ ಸರ್ಕಾರ ಜಾರಿಗೆ ಬಂದ ವರ್ಷ?
ಸಾವಿರದ ಒಂಬೈನೂರ ನಲವತ್ತಾರು.
ಸಾವಿರದ ಒಂಬೈನೂರ ನಲವತ್ತಾರು.
ಅಕ್ಟೋಬರ್.
ಹಾಂ.
ತಪ್ಪಾದ ಉತ್ತರ.
ಸೆಪ್ಟೆಂಬರ್ ಎರಡು ಹತ್ತೊಂಬತ್ತು ನೂರ ನಲವತ್ತಾರು.
ಸರಿಯಾದ ಉತ್ತರ. ಎ ತಂಡಕ್ಕೆ, ಬಿ ತಂಡಕ್ಕೆ ಅಂಕಗಳು ಹೋಗ್ತವೆ. ಅದೇ ರೀತಿಯಾಗಿ ಈ ತಂಡಕ್ಕೆ ಪ್ರಶ್ನೆ, ಯಾವ ಕಾಯ್ದೆಯು ಮುಸ್ಲಿಂ ಸಮುದಾಯಕ್ಕೆ ಪ್ರತ್ಯೇಕ ಮತಕ ಮತದಾರ ಕ್ಷೇತ್ರವನ್ನು ಕಲ್ಪಿಸುವ ಗುರಿಯನ್ನು ಹೊಂದಿತ್ತು? ಯಾವ ಕಾಯ್ದೆಯು ಸಾವಿರದ
ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ. ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ.
ಸರಿಯಾದ ಉತ್ತರ. ಎ ತಂಡಕ್ಕೆ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಎಲ್ಲಿಯವರೆಗೆ ಆಡಳಿತವನ್ನು ನಡೆಸಿತು?
ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ.
ಬಿ ತಂಡಕ್ಕೆ ಪ್ರಶ್ನೆ ವರ್ಗಾವಣೆ ಆಗುತ್ತೆ.
ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು.
ತಪ್ಪಾದ ಉತ್ತರ. ಸಿ ತಂಡಕ್ಕೆ ವರ್ಗಾವಣೆ ಆಗುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಎಲ್ಲಿಯವರೆಗೆ ಆಡಳಿತವನ್ನು ನಡೆಸುತ್ತೆ?
ಸಾವಿರದ ಎಂಟುನೂರ ಐವತ್ತೆರಡು.
ಸರಿಯಾದ ಉತ್ತರ. ಪ್ರಶ್ನೆ ಬಿ ತಂಡಕ್ಕೆ, ಕಾಂಗ್ರೆಸ್ ಪಕ್ಷದ ಸ್ಥಾಪಕರು ಯಾರು? ಕಾಂಗ್ರೆಸ್ ಪಕ್ಷದ ಸ್ಥಾಪಕರು ಯಾರು?
ಸ್ವಾಮಿ.
ತಪ್ಪಾದ ಉತ್ತರ. ಸಿ ತಂಡಕ್ಕೆ ವರ್ಗಾವಣೆ ಆಗುತ್ತೆ. ಕಾಂಗ್ರೆಸ್ ಪಕ್ಷದ ಸ್ಥಾಪಕರು ಎ ಓ ಹ್ಯೂಮ್ ಅವರು. ಸರಿಯಾದ ಉತ್ತರ. ಪ್ರಶ್ನೆ ಸಿ ತಂಡಕ್ಕೆ, ಮೊದಲ ಮಹಾ ಚುನಾವಣೆಯು ನಡೆದ ವರ್ಷ ಯಾವಾಗ? ಮೊದಲ ಮಹಾಚುನಾವಣೆಯು ನಡೆದ ವರ್ಷ. ಮೊದಲ ಮಹಾಚುನಾವಣೆ ಭಾರತದಲ್ಲಿ ನಡೆದ ವರ್ಷ ಗೊತ್ತಿಲ್ವಾ? ಪ್ರಶ್ನೆ ವರ್ಗಾಂತರ ಆಗುತ್ತೆ. ಡಿ ತಂಡಕ್ಕೆ.
ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತೆರಡು.
ಐವತ್ತೆರಡರವರೆಗೆ ಸರಿಯಾದ ಉತ್ತರ. ಈಗ ಪ್ರಶ್ನೆ ಡಿ ತಂಡಕ್ಕೆ, ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸರ್ಕಾರಿ ಕಾಯ್ದೆಯ ಎರಡು ಮುಖ್ಯಾಂಶಗಳನ್ನು ತಿಳಿಸಿ. ಎರಡು ಮುಖ್ಯಾಂಶಗಳು.
ಹದಿನೈದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಮತ್ತು ಭಾರತವನ್ನು ಇಬ್ಬಾಗ ಮಾಡಬೇಕೆಂದು ಉದ್ದೇಶವಾಗಿತ್ತು. ಎರಡನೆಯದಾಗಿ ಭಾರತದ ರಾಜ್ಯಗಳ ಚಕ್ರವರ್ತಿಗಳ ಆಳ್ವಿಕೆ ರದ್ದಾಯಿತು.
ಎರಡು. ಮುಂದಿನ ಪ್ರಶ್ನೆ, ಕೇಂದ್ರಾಡಳಿತ ಪ್ರದೇಶಕ್ಕೆ ಹೊಸದಾಗಿ ಸೇರ್ಪಡೆಯಾದ ರಾಜ್ಯ.
ವಿಶೇಷ ಅಧಿಕಾರ.
ತಪ್ಪಾದ ಉತ್ತರ. ಈ ತಂಡಕ್ಕೆ ವರ್ಗಾವಣೆ ಆಗುತ್ತೆ. ಕೇಂದ್ರಾಡಳಿತ ಪ್ರದೇಶಕ್ಕೆ ಹೊಸದಾಗಿ ಸೇರ್ಪಡೆಯಾದ ರಾಜ್ಯ. ಮುಂಚೆ ರಾಜ್ಯವಾಗಿತ್ತು, ನಂತರದಲ್ಲಿ ಜಮ್ಮು ಕಾಶ್ಮೀರ.
ಜಮ್ಮು ಕಾಶ್ಮೀರ.
ಸರಿಯಾದ ಉತ್ತರ. ಈಗ ಬಿ ತಂಡಕ್ಕೆ ಪ್ರಶ್ನೆ, ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರಿ ಕಾಯ್ದೆಯ ಎರಡು ಮುಖ್ಯಾಂಶ.
ಪ್ರಶ್ನೆ ಅವರಿಗೆ.
ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯ ಎರಡು ಮುಖ್ಯಾಂಶ.
ಸಂವಿಧಾನ.
ಮತ್ತೆ
ಕೇಂದ್ರದಲ್ಲಿ
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಕೇಂದ್ರದ ದ್ವಿಸದನ ಪದ್ಧತಿ, ಅಧಿಕಾರ ವಿಭಜನೆ, ಸಂಯುಕ್ತ ಪದ್ಧತಿ.
ಸರಿಯಾದ ಉತ್ತರ. ಪ್ರಶ್ನೆ ಸಿ ತಂಡಕ್ಕೆ ಬರುತ್ತೆ, ಬಿ ತಂಡಕ್ಕೆ ಬರುತ್ತೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯ ಎರಡು ಮುಖ್ಯಾಂಶ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯ ಎರಡು ಪ್ರಮುಖ ಮುಖ್ಯಾಂಶಗಳು ಯಾವುದಾದ್ರು ಎರಡು ಹೇಳ್ಬೋದು. ಪ್ರಶ್ನೆ ವರ್ಗಾವಣೆ ಆಗುತ್ತೆ ಸಿ ತಂಡಕ್ಕೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯ ಎರಡು ಮುಖ್ಯಾಂಶಗಳು.
ಮುಸ್ಲಿಮರಿಗೆ ಪ್ರತ್ಯೇಕ ಮತದಾರರ.
ನೆಕ್ಸ್ಟ್.
ಡಿ ತಂಡಕ್ಕೆ ವರ್ಗಾವಣೆ ಆಗುತ್ತೆ.
ಫ್ರಾನ್ಸಿಸ್ ಸರ್ಕಾರದಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರುವುದು. ಭಾರತದ ಶಾಸಕಾಂಗದಲ್ಲಿ ದ್ವಿಸದನ ಪದ್ಧತಿಗೆ ಅವಕಾಶ.
ಸರಿಯಾದ ಉತ್ತರ. ಪ್ರಶ್ನೆ ಸಿ ತಂಡಕ್ಕೆ, ಪೂನಾ ಒಪ್ಪಂದದ ಮುಖ್ಯ ಉದ್ದೇಶವೇನಾಗಿತ್ತು? ಪೂನಾ ಒಪ್ಪಂದದ ಮುಖ್ಯ ಉದ್ದೇಶ.
ನೀವು ವಾಯ್ಸ್ ಜೋರಾಗಿ ಹೇಳ್ಬೇಕು, ಧ್ವನಿ ಬರಬೇಕು.
ಪೂನಾ ಒಪ್ಪಂದದ ಮುಖ್ಯ ಉದ್ದೇಶವೇನಾಗಿತ್ತು? ಸಿ ತಂಡಕ್ಕೆ ಪ್ರಶ್ನೆ.
ನೀನು ಈ ಕಡೆ ನೋಡು ಒಂದು.
ಪ್ರಶ್ನೆ ಡಿ ತಂಡಕ್ಕೆ ವರ್ಗಾವಣೆ ಆಗುತ್ತೆ.
ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತಾಧಿಕಾರದ ಬದಲಿಗೆ ದುರ್ಬಲ ವರ್ಗಗಳಿಗೆ ಮೀಸಲಾತಿಯನ್ನು ನೀಡುವುದು.
ರಾಜಕೀಯ ಕ್ಷೇತ್ರದ ಮೀಸಲಾತಿ. ಸರಿಯಾದ ಉತ್ತರ. ಆಯ್ತು ಸರ್, ಪ್ರಶ್ನೆ ಬರ ಸ್ಟಾರ್ಟ್ ಆಯ್ತಪ್ಪ. ಜ ಈಗ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಡಿ ತಂಡಕ್ಕೆ, ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರ ಯಾವುದು? ಜಗತ್ತಿನ ಬೃಹತ್ ಭಾರತ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಈ ತಂಡಕ್ಕೆ, ಫೆಡರಲ್ ನ್ಯಾಯಾಲಯವು ಮೊದಲ ನ್ಯಾಯಾಧೀಶ ಯಾರು? ಫೆಡರಲ್ ನ್ಯಾಯಾಲಯದ ಮೊದಲ ನ್ಯಾಯಾಧೀಶ ಯಾರು? ಫೆಡರಲ್ ನ್ಯಾಯಾಲಯದ ಮೊದಲ ನ್ಯಾಯಾಧೀಶರು ಯಾರು? ದೆಹಲಿಯಲ್ಲಿ ಸ್ಥಾಪನೆಯಾದಂತಹ ಫೆಡರಲ್ ನ್ಯಾಯಾಲಯದ ಮೊದಲ ನ್ಯಾಯಾಧೀಶರು ಯಾರು? ಪ್ರಶ್ನೆ ಎ ತಂಡಕ್ಕೆ ವರ್ಗಾವಣೆ ಆಗುತ್ತೆ. ಪ್ರಶ್ನೆ ನಿಮಗೆ, ಫೆಡರಲ್ ನ್ಯಾಯಾಲಯದ ಮೊದಲ ನ್ಯಾಯಾಧೀಶರು ಯಾರು? ಫೆಡರಲ್ ನ್ಯಾಯಾಲಯದ ಮೊದಲ ನ್ಯಾಯಾಧೀಶರು ಯಾರು?
ಗೊತ್ತಿಲ್ವಾ? ಪ್ರಶ್ನೆ ವರ್ಗಾವಣೆ ಆಗುತ್ತೆ.
Sir Sir
Sir ಸರಿಯಾದ ಉತ್ತರ. ಈಗ ಪ್ರಶ್ನೆ ನೇರವಾಗಿ ಎ ತಂಡಕ್ಕೆ ಬರುತ್ತೆ. ಮೂರನೇ ದುಂಡು ಮೇಜಿನ ಸಮ್ಮೇಳನದ ನಡೆದ ವರ್ಷ?
ಸಾವಿರದ ಒಂಬೈನೂರ ಮೂವತ್ತೆರಡು.
ಸಾವಿರದ ಒಂಬೈನೂರ ಸರಿಯಾದ ಉತ್ತರ.
ಮೂವತ್ತೆರಡು.
ಪ್ರಶ್ನೆ ಬಿ ತಂಡಕ್ಕೆ. ಭಾರತ ಸಂವಿಧಾನದ ಕರಡು ಸಮಿತಿ ರಚನೆಯಾದ ವರ್ಷ? ಭಾರತೀಯ ಸಂವಿಧಾನದ ಕರಡು ರಚನೆ ಸಮಿತಿ ರಚನೆಯಾದ ವರ್ಷ?
ಹತ್ತೊಂಬತ್ತು ನೂರ ನಲವತ್ತಾರು.
ಹತ್ತೊಂಬತ್ತು ನೂರ.
ನಲವತ್ತಾರು.
ಮುಂದಿನ ಪ್ರಶ್ನೆ ಸಿ ತಂಡಕ್ಕೆ. ಭಾರತದ ಸಂವಿಧಾನದ ಕರಡು ಸಮಿತಿಯ ರಚನೆಯಾದ ವರ್ಷ? ಸಾವಿರದ ಒಂಬೈನೂರ ಉತ್ತರ
ಜೋರಾಗಿ ಹೇಳ್ಬೇಕು.
ಸಾವಿರದ ಸಾವಿರದ ಒಂಬೈನೂರ ನಲವತ್ತೇಳು.
ಬಿ ತಂಡ. ಸಾವಿರದ ಒಂಬೈನೂರ
ನಲವತ್ತೇಳರಲ್ಲಿ ಕರಡು ಸಮಿತಿ ರಚನೆ ಆಯಿತು ಭಾರತದಲ್ಲಿ.
ಸರಿಯಾದ. ಮುಂದಿನ ಪ್ರಶ್ನೆ ಸಿ ತಂಡಕ್ಕೆ. ಫೆಡರಲ್ ನ್ಯಾಯಾಲಯದ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು? ಫೆಡರಲ್ ನ್ಯಾಯಾಲಯದ ಒಟ್ಟು ನ್ಯಾಯಾಧೀಶರ ಸಂಖ್ಯೆ? ತಪ್ಪಾದ ಉತ್ತರ. ಡಿ ತಂಡಕ್ಕೆ ವರ್ಗಾವಣೆ ಆಗುತ್ತೆ.
ಏಳು.
ಏಳು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೇರವಾಗಿ ಡಿ ತಂಡಕ್ಕೆ ಬರುತ್ತೆ. ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆ ಅವಕಾಶ ಕಲ್ಪಿಸಿದ ಕಾಯ್ದೆ? ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ಕಲ್ಪಿಸಿದ ಕಾಯ್ದೆ ಯಾವುದು?
ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ.
ಸರಿಯಾದ ಉತ್ತರ, ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಈಗ ಮುಂದಿನ ಪ್ರಶ್ನೆ ಈ ತಂಡಕ್ಕೆ ಬರುತ್ತೆ. ರಾಜ್ಯದ ಪುನರ್ರಚನಾ ಆಯೋಗದ ಸದಸ್ಯರು. ರಾಜ್ಯದ ಪುನರ್ರಚನಾ ಆಯೋಗದ ಸದಸ್ಯರು. ಈ ತಂಡಕ್ಕೆ ಪ್ರಶ್ನೆ. ಸ್ವಾತಂತ್ರ್ಯ ಆಂದೋಲನ ಅಂದ್ರೆ ಸ್ವರಾಜ್ಯ ಆಂದೋಲನ ಪ್ರಾರಂಭವಾಯಿತು?
ಮಹಾತ್ಮ ಗಾಂಧೀಜಿ.
ಮಹಾತ್ಮ ಗಾಂಧೀಜಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಬಿ ತಂಡಕ್ಕೆ ಬರುತ್ತೆ. ರಾಜ್ಯದ ಪುನರ್ರಚನಾ ಕಾಯ್ದೆ ಎಷ್ಟರಲ್ಲಿ ಜಾರಿಗೆ ಬಂದಿತು? ಹತ್ತೊಂಬತ್ತು ನೂರ. ತಪ್ಪಾದ ಉತ್ತರ, ತಪ್ಪಾದ ಉತ್ತರ. ಮುಂದಿನ ಪ್ರಶ್ನೆ ನಿಮಗೆ ಬರುತ್ತೆ. ರಾಜ್ಯದ ಪುನರ್ರಚನಾ ಕಾಯ್ದೆಯು ಎಷ್ಟರಲ್ಲಿ ಜಾರಿಗೆ ಬಂದಿತು?
ರಾಜ್ಯ ಪುನರ್ರಚನಾ ಕಾಯ್ದೆಯು ಎಷ್ಟರಲ್ಲಿ ಜಾರಿಗೆ ಬಂದಿದೆ? ಸರಿಯಾದ ಉತ್ತರ.
ಟೋಟಲ್ ಮಾಡು.
ತಂಡ ಎ ಎಂಟೂವರೆ ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು. ಬಿ ಆರೂವರೆ ಅಂಕವನ್ನು ಪಡೆದಿರ್ತಕ್ಕಂಥದ್ದು.
ಇತ್ಲ ತಿರ್ಗಪ್ಪ ಕ್ರಾಸು.
ಸಿ ನಾಲ್ಕು, ಡಿ ತಂಡಕ್ಕೆ ಮೂರು ಅಂಕ. ಸರ್, ಫಲಿತಾಂಶ ಹೇಳೋಣ ಸರ್.
ಹ್ಞೂ ಸೈಡಿಗೆ ಬಾರಮ್ಮ. ಹೇಳ.
ಭಾರತೀಯ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಕುರಿತಂತಹ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನದಲ್ಲಿ ಡಿ ತಂಡವಿದೆ, ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ಇದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿ ಎ ತಂಡ ಇದೆ, ಅವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇವೆ. ಮೂರನೇ ಸ್ಥಾನದಲ್ಲಿ ಬಿ ಇರ್ತಕ್ಕಂಥದ್ದು, ಅವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇವೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ತಂಡ ಇ ಇರ್ತಕ್ಕಂಥದ್ದು, ಅವರಿಗೂ ಸಹ ಅಭಿನಂದನೆ.